ಮೈಸೂರು ಕನ್ನಡ ಸೇನೆ ಕರ್ನಾಟಕ ಮೈಸೂರು ಘಟಕದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ನೂತನ ಕ್ಯಾಲೆಂಡರನ್ನು ಊಟಿ ರಸ್ತೆಯಲ್ಲಿರುವ ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮದ ಆವರಣದಲ್ಲಿ ಬಿಡುಗಡೆ ಮಾಡಿ ನೂತನವಾಗಿ ಆಯ್ಕೆಯಾದ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಸುಂದರ್ ಆಯ್ಕೆ ಮಾಡಿ ಸನ್ಮಾನಿಸಿ ಗೌರವಿಸಲಾಯಿತು ರಾಜ್ಯಾಧ್ಯಕ್ಷರವರಾದ ಕೆ ಆರ್ ಅವರ ನೇತೃತ್ವದಲ್ಲಿ ಸತತ ಹದಿನೈದು ವರ್ಷಗಳಿಂದ ಕ್ಯಾಲೆಂಡರ್ ಬಿಡುಗಡೆ ಯಶಸ್ವಿಯಾಗಿ ಬಿಡುಗಡೆಗೊಳಿಸಲಾಗುತ್ತಿದೆ ನಾಡುನುಡಿ ಜಲಕ್ಕಾಗಿ ನಿರಂತರ ಹೋರಾಟ ನಡೆಸುತ್ತಾ ಬಂದಿರುವ ಈ ಕನ್ನಡ ಸೇನೆ ಸಂಘಟನೆಯು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೋರಾಟಗಳು ಹಾಗೂ ಕಾರ್ಯಕ್ರಮಗಳನ್ನು ರೂಪಿಸುವಲ್ಲಿ ಮುಂದಾಗುವುದು ಎಂದು ಅಧ್ಯಕ್ಷರಾದ ಶೈಲಜರವರು ಮಾಧ್ಯಮಗಳೊಂದಿಗೆ ಹಂಚಿಕೊಂಡರು ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ವಿಜಯಕುಮಾರ್ ಉಪಾಧ್ಯಕ್ಷರಾದ ಮಲ್ಲೇಶ್ ಯಶೋಧ ಹಾಗೂ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ರಾಜು ಋಷಭೇಂದ್ರ ಪ್ರಜ್ವಲ್ ದಾಕ್ಷಾಯಿಣಿ ಗೀತಾ ಮಲ್ಲೇಶ್ ಇನ್ನಿತರರು ಉಪಸ್ಥಿತರಿದ್ದರು ಹೇಳ್ತೀವಿ ನಾವು ಗಣಪತಿ ಸಚಿನಾಂದ ಸ್ವಾಮೀಜಿಯವರ ಅಮೃತ ಹಸ್ತದಿಂದಲೇ ಮಾಡಬೇಕು ಅಂತೇಳಿ ಮೂರನೇ ವರ್ಷದಲ್ಲಿ ಮಾಡ್ಸಿದ್ವಿ ನಾವು ಈ ಸರಿ ಅವರು ಇಲ್ಲ ಊರಲ್ಲಿ ಇರೋ ಕಾರಣದಿಂದ ಇಲ್ಲಿ ನಾವು ಅದು ಅದರಿಂದ ಆಶ್ರಮದೊಳಗಡೆ ನಾವು ಉದ್ಘಾಟನೆ ಮಾಡ್ತಾಯಿದ್ದೀವಿ ಕ್ಯಾಲೆಂಡರ್ ನಮ್ಮ ಈ ಕನ್ನಡ ಸೇನೆ ಕರ್ನಾಟಕ ಹದಿನೈದು ವರ್ಷದಿಂದ ನಾವು ಪ್ರಾರಂಭಿಸಿ ಹದಿನೈದು ವರ್ಷ ಆಗಿದೆ ನೂತನವಾಗಿ ಪ್ರತಿ ವರ್ಷನೂ ಹೊಸ ಕ್ಯಾಲೆಂಡ್ನ ಬಿಡುಗಡೆ ಮಾಡ್ತಾ ಮತ್ತು ಜನಗಳಿಗೆ ಹಿತರಕ್ಷಣೆ ಏನೇನು ತೊಂದರೆ ಕುಂದು ಕೊರತೆಗಳಿದ್ರು ಎಲ್ಲ ನಿಂತು ನಾವು ಬಗೆಹರಿಸಿ ಸಮಾಜ ಸೇವೆ ಮಾಡ್ತಾಯಿದ್ದೀವಿ ಆದ ಕಾರಣದಿಂದ ಇದು ಮುಂದಕ್ಕೆ ಇನ್ನೂ ಅಭಿವೃದ್ಧಿಯಾಗಿ ಯಶಸ್ವಿಯಾಗಿ ನಮ್ಮ ಕೆ ಆರ್ ಕುಮಾರ್ ಅವ್ರ ಹೆಸರು ರಾಜ್ಯದ ಅಧ್ಯಕ್ಷರವರು ಅವ್ರ ಮಾರ್ಗದರ್ಶನದಲ್ಲಿ ನಾವು ಎಲ್ಲನೂ ಹಮ್ಮಿಕೊಂಡು ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾಯಿದ್ದೀವಿ ನೂತನವಾಗಿ ಹೇಳೇನಿಲ್ಲ ಎಲ್ಲ ಸದಸ್ಯರುಗಳು ಮತ್ತು ಅಧ್ಯಕ್ಷರು ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಕಾರ್ಯಕ್ರಮನ ಯಶಸ್ವಿ ಮಾಡ್ತಾಯಿದ್ದೀವಿ ಕನ್ನಡ ಸೇನೆ ಕರ್ನಾಟಕ ಮೈಸೂರು ಜಿಲ್ಲಾ ಘಟಕ ವತಿಯಿಂದ ನೂತನವಾದ ಕ್ಯಾಲೆಂಡ್ರನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ ಪ್ರತಿ ವರ್ಷವೂ ಬಿಡುಗಡೆ ಮಾಡ್ತಾಯಿದ್ದೀವಿ ಈ ವರ್ಷವೂ ಬಿಡುಗಡೆ ಮಾಡ್ತಾಯಿದ್ದೀವಿ ನಮ್ಮ ಕೆ ಆರ್ ಕುಮಾರ್ ಅವರ ನೇತೃತ್ವದ ರಾಜ್ಯಾಧ್ಯಕ್ಷರಾದ ಕೆ ಆರ್ ಕುಮಾರ್ ಅವರ ನೇತೃತ್ವದಲ್ಲಿ ಪ್ರತಿ ಹದಿನೈದು ವರ್ಷದಿಂದಲೂ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ ಮತ್ತು ಈ ಒಂದು ನಾಡು ನುಡಿ ನಿಷ್ಠೆಗಾಗಿ ಕಟ್ಟಿರುವಂಥ ಸಂಘಟನೆಯ ಹೆಸರು ನಾವು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ಎಲ್ಲ ಒಗ್ಗಟ್ಟಾಗಿ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಮಾಡ್ತಾಯಿದ್ದೀವಿ ನಮ್ಮ ಗೌರವಾಧ್ಯಕ್ಷರಾದ ವಿಜಯಕುಮಾರು ಜಿಲ್ಲಾ ಉಪಾಧ್ಯಕ್ಷರಾದ ಮಲ್ಲೇಶು ಅವರು ಹಾಗೂ ಕೆ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ರಾಚು ಅವರು ಎಲ್ಲ ಸೇರಿಕೊಂಡು ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದ ಮ ನಗರ ನಗರಾಧ್ಯಕ್ಷರಾದ ಪ್ರಜ್ವಲ್ ಸ ಅವರು ದ್ರಾಕ್ಷಾಯಣಿಯವರು ಎಲ್ಲರೂ ಸೇರಿಕೊಂಡು ಗೀತಾ ಮಲ್ಲೇಶ್ ಎಲ್ಲರೂ ಸೇರಿಕೊಂಡು ಸತತವಾಗಿ ಹದಿನೈದು ವರ್ಷದಿಂದ ಈ ಕನ್ನಡ ಸೇನೆಗೆ ಸೇವೆ ಸಲ್ಲಿಸ್ತಾ ಇದ್ದೀವಿ ಮುಂದೇನೂ ಸಲ್ಲಿಸ್ಬೇಕು ಅಂತೇಳ್ಬಿಟ್ಟು ಎಲ್ಲ ಕೇಳ್ಕೊತಾ ಇದ್ದೀವಿ ಹಾಗೂ ಈಗ ನೂತನವಾಗಿ ನಮ್ಮ ಮೈಸೂರು ಜಿಲ್ಲಾ ಘಟಕಕ್ಕೆ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ ಸುಂದರ್ ಹೇಳ್ಬಿಟ್ಟು ಅವ್ರಿಗೂ ನಮ್ಮ ಕನ್ನಡ ಸೇನೆ ವತಿಯಿಂದ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಸೇನೆ ಕರ್ನಾಟಕ ವತಿಯಿಂದ ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಾವು ಈ ಒಂದು ನಾಡು ನುಡಿ ನಿಷ್ಠೆ ಸೇವೆಗೋಸ್ಕರ ಏನೊಂದು ಸಂಘಟನೆ ಸಂಘವಾಗಿ ಎಲ್ಲರೂ ಒಕ್ಕೂಡಾಗಿ ನಾವು ಸೇವೆಯನ್ನು ಮಾಡ್ತಾಯಿದ್ದೀವಿ ಇದು ಪ್ರತಿಯೊಬ್ಬ ಕನ್ನಡಿಗನೂ ಕರ್ತವ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಕ್ಯಾಲೆಂಡರ್ ಆಗಿರ್ಬೋದು ಅಥವಾ ನಮ್ಮ ಸಂಘಟನೆ ಯಾವುದಾದ್ರೂ ಕಾರ್ಡ್ ಆಗಿದ್ರು ಹೋಗ್ಬೋದು ಅದರಲ್ಲಿ ಎಲ್ಲ ಕಡೆ ನಮ್ಮ ನಂಬರ್ಗಳು ಅಧ್ಯಕ್ಷರ ನಂಬರೆಲ್ಲ ಮೆನ್ಷನ್ ಆಗಿರುತ್ತೆ ಯಾರಿಗೆ ಏನೇ ಸಮಸ್ಯೆ ಆದರೂ ನಮ್ಮನ್ನು ಸಂಪರ್ಕಿಸ್ಬೋದು ಯಾವುದೇ ಭಯವಿಲ್ಲದೆ ಯಾವುದೇ ಭಿನ್ನ ಭೇದ ಇಲ್ಲದೇ ನಾವು ನಮ್ಮ ಕೈಲಾಗಿ ಸಹಾಯ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಹಾಗೂ ಇದ್ರ ಜೊತೆಗೆ ಈ ವರ್ಷ ಹೊಸದಾಗಿ ನಮಗೆ ಹೊಸ ಅಧ್ಯಕ್ಷರು ನೇಮಕ ಆಗಿದ್ದಾರೆ ಬಿ ಸುಂದರ್ ಅಂತ ಅವ್ರಿಗೆ ಈ ಮೂಲಕ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀವಿ ಎಲ್ಲರೂ ಇನ್ನು ಅವ್ರ ನೇತೃತ್ವದಲ್ಲೂ ಹೊಸ ಹೊಸ ಕಾರ್ಯಗಳು ಹೊಸ ಹೊಸ ಕೆಲಸಗಳು ಮಾಡೋದು ಬಾಕಿ ಇದೆ ಹಾಗಾಗಿ ಎಲ್ಲರೂ ಒಳ್ಳೆಯ ಉದ್ದೇಶದಿಂದ ಕೆಲಸನ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ